Kannadiga channel YTಯಿಂದ ಡಾಕ್ಟರ್ SS Tallur ಮಾಡುವ ವಂದನೆಗಳು. ಸ್ನೇಹಿತರೆ, ತಮ್ಮೆಲ್ಲರಿಗೂ ಸ್ವಾಗತ. ನಾನಿವತ್ತು ಹೇಳಲಿಕ್ಕೆ ಹೊರಟಿರ್ತಕ್ಕಂಥ ವಿಷಯ ಅತಿ ಮಾರ್ಮಿಕವಾದದ್ದು ಹಾಗೂ ಭಾರತೀಯ ರಾಜತಾಂತ್ರಿಕ ಯಾವ ಮಟ್ಟದಲ್ಲಿದೆ, ಎಷ್ಟು ಪ್ರಭಾವಶಾಲಿಯಾಗಿದೆ, ಬೇರೆ ದೇಶಗಳು ಕೂಡ ಭಾರತದ ರಾಷ್ಟ್ರೀಯ ಒಂದು ನಾಯಕತ್ವಕ್ಕೆ ಹಾಗೂ ರಾಜತಾಂತ್ರಿಕತೆಗೆ ಯಾವ ರೀತಿ ಬೆಲೆ ಕೊಡ್ತೈತಿ ಅನ್ನುವಂಥ ಒಂದು ಸಂಗತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ನನ್ನ ವೀಕ್ಷಕರಿಗೆ ತಿಳಿಸಲಿಕ್ಕೆ ಬಯಸ್ತೀನಿ. ಯಾಕಂದರೆ ಭಾರತೀಯ ರಾಜತಾಂತ್ರಿಕ ವಿಶ್ವದಲ್ಲಿಯೇ ಅತಿ ಶ್ರೇಷ್ಠವಾದಂಥ ರಾಜ ನೀತಿಯನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಒಂದು ಪರಿಸ್ಥಿತಿಯಲ್ಲಿ ಯಾರೂ ಕೂಡ ಈ ರಾಜತಾಂತ್ರಿಕ ನೀತಿ ನಿಯಮಗಳನ್ನು ಹಾಗೂ ಇಲ್ಲಿ ಇರ್ತಕ್ಕಂಥ ನಾಯಕತ್ವವನ್ನು ಅಷ್ಟು ಹಗುರವಾಗಿ ತೆಗೆದುಕೊಳ್ಳಲಿಕ್ಕೆ ಸಾಧ್ಯ ಇಲ್ಲವೇನೋ ಅನ್ನುವಂಥ ಪರಿಸ್ಥಿತಿಯೂ ಕೂಡ ಈಗ ವಿಶ್ವಮಟ್ಟದಲ್ಲಿ ಇದೆ ಅಂತಲೇ ಎಲ್ಲರೂ ಕೂಡ ಭಾವಿಸಿದಂತಿದೆ. ಯಾಕಂದರೆ ಯಾವತ್ತೂ ಕೂಡ ಭಾರತೀಯ ರಾಜನೀತಿ, ಭಾರತೀಯರ ಒಂದು ಮನೋಧರ್ಮ, ಭಾರತೀಯರ ಒಂದು ಕ್ಷಮಾಗುಣ, ಭಾರತೀಯರ ಒಂದು ತಪೋ ಗುಣಗಳನ್ನು ಕೂಡ ವಿಶ್ವವೇ ಅರಿತು ಇಡೀ ವಿಶ್ವವೇ ಭಾರತೀಯರತ್ತ ಎದುರು ನೋಡ್ತಾ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮ ದೇಶದ ಅದರಲ್ಲೂ ಕೂಡ ನೌಕಾಯಾನ ವಿಭಾಗಕ್ಕೆ ಸೇವೆ ಸಲ್ಲಿಸಿ ತದನಂತರ ಅವರು ನಿವೃತ್ತಿಯ ನಂತರ ಬೇರೆ ದೇಶಕ್ಕೆ ಹೋಗಿ ಅಲ್ಲಿಯೂ ಕೂಡ ಸೇವೆ ಸಲ್ಲಿಸುವ ಸಂದರ್ಭದಲ್ಲಿ ಅವರು ಯಾವ ರೀತಿ ಕಷ್ಟಗಳಿಗೆ ಸಿಲುಕಿದರು, ಅವರು ಪಡಬಾರದ ಕಷ್ಟವನ್ನು ಯಾವ ರೀತಿ ಪಟ್ಟರು ಅನ್ನುವಂಥ ಮನ ಕಲಕುವ ಒಂದು ಸಂಗತಿಯನ್ನು ಕೂಡ kannadiga channel YTಯ ಮುಖಾಂತರ ಎಲ್ಲರಿಗೂ ಕೂಡ ನಾನು ತಿಳಿಸಲಿಕ್ಕೆ ಬಯಸಿದ್ದೇನೆ. ಯಾಕಂದರೆ ಭಾರತದ ರಾಜನೀತಿ ಹಾಗೂ ಭಾರತದ ನಾಯಕತ್ವ ಇವತ್ತು ವಿಶ್ವದಲ್ಲಿ ಸರ್ವಶ್ರೇಷ್ಠವಾದಂಥವುಗಳು ಅನ್ನುವಂಥದ್ದನ್ನು ಜಗತ್ತಿಗೆ ಸಾರಿರ್ತಕ್ಕಂಥ ಒಂದು ಸುದಿನ ನಿನ್ನೆಯ ದಿನ ಅಂಥೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಭಾರತದ ದೇಶದಲ್ಲಿ ಯಾವತ್ತೂ ಕೂಡ ಅನ್ಯಾಯಕ್ಕೆ ಹಾಗೂ ಸುಳ್ಳುಗಾರಿಕೆಗೆ, ಮೋಸ ಮಾಡುವವರಿಗೆ ಎಂದೂ ಕೂಡ ಇಲ್ಲಿಯ ಜನ ಕ್ಷಮಿಸೋದಿಲ್ಲ. ಅವರೆಲ್ಲರನ್ನೂ ಕೂಡ ಇವರು ವಿರೋಧಿಸ್ತಾರೆ ಅನ್ನೋದಕ್ಕೆ ಇದು ಒಂದು ಸಾಕ್ಷಿ. ಜೊತೆಗೆ ರಾಜನೀತಿಯನ್ನು ಪಾಲಿಸುವವರು, ರಾಜಧರ್ಮವನ್ನು ಪಾಲಿಸುವವರು ಯಾವತ್ತೂ ಕೂಡ ಶ್ರೇಷ್ಠ ಮನೋಭಾವವನ್ನು ಹೊಂದಿರಬೇಕು ಅನ್ನುವಂಥ ವಸ್ತುಸ್ಥಿತಿಯನ್ನು ಕೂಡ ಸಮಸ್ತ ವಿಶ್ವಕ್ಕೆ ಹಾಗೂ ಸಮಸ್ತ ಭಾರತೀಯರಿಗೂ ತಿಳಿಸಿಕೊಟ್ಟಂಥ ಒಂದು ಸುದಿನ ಈ ದಿನ ಅಂತೇಳಿ ನಾವು ಭಾವಿಸ್ತೀವಿ. ಯಾಕಂದರೆ ಭಾರತದ ದೇಶದ ಬಹುತೇಕ ಎಲ್ಲರೂ ಕೂಡ ನೆಮ್ಮದಿಯಿಂದ ಈಗ ನಾವು ಬಾಳ್ತಾ ಇದ್ದೇವೆ ಅಂದರೆ ಭಾರತದಲ್ಲಿ ಇರ್ತಕ್ಕಂಥ ನಾಯಕತ್ವ ಹಾಗೂ ಈ ದೇಶದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ರಾಜನೀತಿಗಳು ಅನ್ನುವಂಥ ಪ್ರಭಾವಶಾಲಿ ಮಾತುಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಉಲ್ಲೇಖ ಮಾಡಲೇಬೇಕು ಅನ್ನುವಂಥ ಸಂಗತಿಯನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ.
ಇನ್ನು ಈ ಒಂದು ಕಥಾ ಹಂದರದ ಒಂದು ಸಮೀಪಕ್ಕೆ ನಾನು ಬಂದಿದ್ದೇನೆ. ಆ ಒಂದು ಕಥಾಹಂದರಕ್ಕೆ ಹೋಗುವಕ್ಕಿಂತ ಪೂರ್ವದಲ್ಲಿ kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಪ್ರತಿಯೊಂದು ಸಂಗತಿಗಳು ಕೂಡ ಸತ್ಯವಾಗಿರ್ತವೆ ಅನ್ನೋದಕ್ಕೆ ಈ ಒಂದು ಸಂಚಿಕೆಯೂ ಕೂಡ ಸಾಕ್ಷಿಯಾಗಿ ನಿಲ್ಲಬಲ್ಲದು ಅನ್ನುವಂಥ ಒಂದು ಆಶಾಭಾವನೆಯನ್ನು ನಾನು ಹೊಂದಿದ್ದೇನೆ. ಯಾಕಂದರೆ ಇದು ನಿನ್ನೆ ನಡೆದಿರ್ತಕ್ಕಂಥ ಒಂದು ಘಟನೆ, ನಿನ್ನೆ ಅವರು ಭಾರತಕ್ಕೆ ವಾಪಸ್ ಆಗಿರ್ತಕ್ಕಂಥ ಘಟನೆ, ನಿನ್ನೆ ಅವರು ನೇಣಿನ ಕುಣಿಕೆಯಿಂದ ಹೊರಗೆ ಬಂದಂಥ ಘಟನೆ. ಇಂಥ ಒಂದು ವಿಶಾಲವಾದಂಥ ಮನೋಭಾವನೆಯುಳ್ಳಂಥ kannadiga channel YTಯ ವೀಕ್ಷಕರು ನೀವೆಲ್ಲರೂ ಕೂಡ, ಸಮಸ್ತ ವೀಕ್ಷಕರು ಕೂಡ kannadiga channel YTಯಲ್ಲಿ ಬರ್ತಿರ್ತಕ್ಕಂಥ ಎಲ್ಲ ಸಂಚಿಕೆಗಳನ್ನು ನೋಡಿರಿ. ಇಲ್ಲಿ ಇರ್ತಕ್ಕಂಥ ಸತ್ಯ ಸಂಗತಿಗಳನ್ನು ನಿಮ್ಮ ಸಂಬಂಧಿಕರಿಗೆ, ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ ಎಲ್ಲರಿಗೂ ಕೂಡ ಮುಟ್ಟುವಂತೆ, ತಲುಪುವಂತೆ ನೀವು ಶೇರ್ ಮಾಡಿರಿ ಅನ್ನುವಂಥ ಕಳಕಳಿಯ ಭಾವನೆಯೊಂದಿಗೆ ಮತ್ತು ಜೊತೆಗೆ ಎಲ್ಲರೂ ಕೂಡ ಲೈಕ್ ಮಾಡಿರಿ, ನಿಮ್ಮ ಕಮೆಂಟನ್ನು kannadiga channel ಜೊತೆಗೆ ಹಂಚ್ಕೊಳ್ರಿ ಅನ್ನುವಂಥ ಒಂದು ಮನವಿಯನ್ನು ಮಾಡುತ್ತಾ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡದೇ ಇರತಕ್ಕಂಥವ್ರು ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಕಥೆಯ ಮೂಲ ಒಂದು ವಸ್ತುವಿಗೆ ನಾನು ಬರ್ತೀನಿ. 2022ರಲ್ಲಿ ಅದನ್ನು ಹೇಳೋಕ್ಕಿಂತ ಪೂರ್ವದಲ್ಲಿ ಇಲ್ಲಿ ಇರ್ತಕ್ಕಂಥ ಪರಿಸ್ಥಿತಿಯನ್ನು ಈಗ ನಾನು ಒಂದು ಸ್ವಲ್ಪ ಹೇಳ್ತೀನಿ. ಯಾಕಂದ್ರೆ ಇವರೆಲ್ಲರೂ ಕೂಡ ಅಂದರೆ ಎಂಟು ಜನರು ಕೂಡ ಭಾರತೀಯ ನೌಕಾಸೇನೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತರಾಗಿರ್ತಾರೆ. ನಿವೃತ್ತರಾದ ನಂತರ ಅವರು ತಮ್ಮ ನಿವೃತ್ತಿಯ ಜೀವನವನ್ನು ಕಳೆಯುವುದಕ್ಕೆ ಇಷ್ಟಪಡದೆ ಇನ್ನೂ ಏನಾದರೂ ನಾವು ಸಾಧನೆ ಮಾಡಬೇಕು, ಆರ್ಥಿಕವಾಗಿ ಸಬಲರಾಗಬೇಕು, ನಮ್ಮ ಕುಟುಂಬಕ್ಕೆ ನಾವು ಏನಾದರೂ ಒಂದು ಒಳ್ಳೆಯದನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಖತಾರ್ ದೇಶಕ್ಕೆ ಹೋಗ್ತಾರೆ. ಖತಾರ್ ದೇಶಕ್ಕೆ ಹೋಗಿ ಅಲ್ಲಿ ನೌಕಾ ಪಡೆಗೆ ಸೇರಿಕೊಳ್ತಾರೆ. ಅವರಿಗೆ ಸಲಹೆ ಸೂಚನೆಗಳನ್ನು, ಮಾರ್ಗದರ್ಶನ ಮಾಡಲಿಕ್ಕೆ ಸೇರಿಕೊಳ್ತಾರೆ. ಹೀಗೆ ಮಾಡ್ತಾ ಮಾಡ್ತಾ ಅವರು ಹಲವಾರು ದಿನಗಳನ್ನು ಕಳೀತಾರೆ. ಕೊನೆಗೆ ಅವರಿಗೆ ಈ ದುರ್ದಿನ ಬರ್ತೈತಿ ಅನ್ನುವಂಥ ಒಂದು ಕಲ್ಪನೆಯೂ ಕೂಡ ಇರಲಿಲ್ಲ. ಆಮೇಲೆ 2022ರಲ್ಲಿ ಅವರ ಮೇಲೆ ಗುರುತರ ಒಂದು ಆಪಾದನೆಯೂ ಕೂಡ ಕೇಳಿ ಬಂದು ಅಲ್ಲಿನ ಸರ್ಕಾರ ಅವರನ್ನು ಜೈಲಿಗೆ ಅಟ್ತೈತಿ. ಜೈಲಿಗೆ ಅಟ್ಟಿದ ಮೇಲೆ ಅವರ ವಿಚಾರಣೆಯಾಗಿ ಅಲ್ಲಿಯ ಕೋರ್ಟು, ಖತಾರ್ ದೇಶದಲ್ಲಿರ್ತಕ್ಕಂಥ ಕೋರ್ಟು ಅವರಿಗೆ ಮರಣದಂಡನೆಯನ್ನು ಕೂಡ ವಿಧಿಸ್ತೈತಿ. ಮರಣದಂಡನೆಯನ್ನು ವಿಧಿಸಿದ ಮೇಲೆ ಅವರ ಕುಟುಂಬಸ್ಥರಿಗೆ, ಅವರ ಮಕ್ಕಳಿಗೆ, ಅವರ ಹೆಂಡತಿಯರಿಗೆ, ಅವರ ತಂದೆ ತಾಯಿಗಳಿಗೆ, ಅವರ ಬಂಧುಗಳಿಗೆ ಇವರ ಮುಖಗಳನ್ನು ನೋಡುವುದಷ್ಟೇ ಅಲ್ಲ, ಇವರ ಹೆಣಗಳನ್ನು ಕೂಡ ನೋಡಲಿಕ್ಕೆ ನಮ್ಮಿಂದ ಸಾಧ್ಯವಿಲ್ಲವೇನೋ ಅನ್ನುವಂಥ ದುಃಖದ ಪರಿಸ್ಥಿತಿ ಉಂಟಾಗ್ತೈತಿ. ಆ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಭಾರತದ ರಾಜತಾಂತ್ರಿಕ ಒಂದು ನೆಲೆಗೆ ಬಂದು ನಿಲ್ತಾರೆ. ಅವರಿಗೆ ಆಗಿರ್ತಕ್ಕಂಥ ಅನ್ಯಾಯವನ್ನು ಎಳೆ ಎಳೆಯಾಗಿ ಬಿಡಿಸಿಡ್ತಾರೆ. ಆ ಸಂದರ್ಭದಲ್ಲಿ ರಾಜತಾಂತ್ರಿಕ ಇಲಾಖೆ ಹಾಗೂ ರಾಷ್ಟ್ರೀಯ ಭದ್ರತಾ ಇಲಾಖೆ ಹಾಗೂ ಇನ್ನೂ ಹಲವಾರು ಇಲಾಖೆಗಳು ಹಾಗೂ ವಿದೇಶಾಂಗ ನೀತಿಗಳನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಪ್ರತಿಯೊಂದು ಇಲಾಖೆಯೂ ಕೂಡ ಈ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗ್ತಾರೆ. ಆಗಿ ಕೊನೆಗೆ ಇದು ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರಿಗೂ ಕೂಡ ತಲುಪ್ತೈತಿ. ಹೀಗಿರುವಾಗ 2022ರಲ್ಲಿ ಈ ಘಟನೆ ಆಗ್ತೈತಿ. 2023ರಲ್ಲಿ ಅವರಿಗೆ ಮರಣದಂಡನೆಯೂ ಕೂಡ ಕೋರ್ಟ್ನಿಂದ ಸಾಬೀತಾಗ್ತೈತಿ. ಆಮೇಲೆ ವಿದೇಶಾಂಗ ನೀತಿಯ ವಿದೇಶಾಂಗ ಸಚಿವರಾದಂಥ ಜಯಶಂಕರ್ ಅವರನ್ನು ಹಾಗೂ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದಂಥ ಅಜಿತ್ ದೋವಲ್ರವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಸ್ಮರಿಸಲೇಬೇಕು. ಅವರ ಒಂದು ಕಾರ್ಯ ಚಾಕಚಕ್ಯತೆಗೆ ನಾವು ಜೈ ಅನ್ನಲೇಬೇಕು. ಜೊತೆಗೆ ಇವರೆಲ್ಲರಿಗೂ ಕಳಸಬಿಟ್ಟಂತೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರ ಒಂದು ಕಾರ್ಯತತ್ಪರತೆ, ಸೇವಾ ಮನೋಭಾವನೆ ಹಾಗೂ ಕ್ಷಮಾಗುಣವನ್ನು ಕೂಡ ಈ ಸಂದರ್ಭದಲ್ಲಿ ಪ್ರತಿಯೊಬ್ಬ ಭಾರತೀಯರು ಕೂಡ ಹೆಮ್ಮೆ ಪಡುವಂತೆ ಅವರನ್ನು ನಾವು ಹೊಗಳಲೇಬೇಕು. ಯಾಕಂದರೆ ಈಗ ಮಾಡಿರ್ತಕ್ಕಂಥ ಇದು ಸಣ್ಣ ಘಟನೆ ಅನಿಸಿದರೂ ಕೂಡ ರಾಜತಾಂತ್ರಿಕ ವ್ಯವಸ್ಥೆಯಲ್ಲಿ ರಾಜನೀತಿ ಧರ್ಮವನ್ನು ಪರಿಪಾಲನೆ ಮಾಡಿ ಬೇರೆ ದೇಶಕ್ಕೆ ನಮ್ಮ ರಾಜನೀತಿಯನ್ನು ತಿಳಿಸಿಕೊಟ್ಟು ಅವರದೇನು ತಪ್ಪಿಲ್ಲ, ಅವರನ್ನು ಬಿಟ್ಟು ಬಿಡಿ ಅನ್ನುವಂಥ ಒಂದು ಮನವಿಯನ್ನು ಕೂಡ ಮಾನ್ಯ ನರೇಂದ್ರ ಮೋದಿಯವರು ಆ ದೇಶದ ದೊರೆಗಳ ಮುಂದೆ ಇಟ್ಟಾಗ ಅವರು ಕೂಲಂಕುಷವಾಗಿ ಪರಿಶೀಲನೆ ಮಾಡಿ, ಹೌದು, ಇವರು ಮಾಡಿರ್ತಕ್ಕಂಥ ಯಾವುದೇ ಸಾಕ್ಷಿ ಆಧಾರಗಳು ಇಲ್ಲವಲ್ಲ ಅನ್ನುವಂಥ ಒಂದು ಆಲೋಚನೆಯು ಅವರಿಗೆ ಬರ್ತೈತಿ. ಬಂದಂಥ ಸಮಯದಲ್ಲಿ ಆಗ ಮತ್ತೆ ಅವರಿಗೆ ರಾಜ ನೀತಿಗಳು ಕೂಡ ಪದೇ ಪದೇ ನೆನಪಾಗ್ತಾವೆ, ನೆನಪಿಸಿ ಕೊಡ್ತಾರೆ ಭಾರತೀಯ ರಾಜನೀತಿ ತಜ್ಞರು. ಹೀಗಿರುವಾಗ ಕೊನೆಗೆ ಅವರಿಗೆ ಅಲ್ಲಿಯ ನ್ಯಾಯಾಲಯ ಅವರಿಗೆ ಮರಣದಂಡನೆಯನ್ನು ರದ್ದುಪಡಿಸ್ತೈತಿ, ಕಠಿಣ ಕಾರಾಗೃಹ ಶಿಕ್ಷೆಯಿಂದಲೂ ಕೂಡ ಪಾರು ಮಾಡ್ತೈತಿ. ಯಾಕಂದ್ರೆ ಆ ದೇಶದಲ್ಲಿ ಕಾರಾಗೃಹ ಶಿಕ್ಷೆಗೆ ಒಳಪಟ್ಟರೆ ಆ ದೇಶದಲ್ಲಿ ಯಾವ ರೀತಿ ನರಕ ಯಾತನೆಯನ್ನು ಅನುಭವಿಸ್ತಾರೆ ಅನ್ನೋದಕ್ಕೆ ಅಲ್ಲಿ ಇರ್ತಕ್ಕಂಥ ಕೈದಿಗಳೇ ಸಾಕ್ಷಿ, ಅಲ್ಲಿ ಮರಣದಂಡನೆಗೆ ಗುರಿಯಾಗಿರ್ತಕ್ಕಂಥ ಕೈದಿಗಳೇ ಸಾಕ್ಷಿ. ಹೀಗಿರುವಾಗ ಪ್ರತಿಯೊಬ್ಬ ಕೈದಿಯೂ ಕೂಡ ಪ್ರತಿ ಕ್ಷಣವೂ ಕೂಡ ಅಲ್ಲಿ ನರಕ ಯಾತನೆಯನ್ನು ಅನುಭವಿಸ್ತಿರ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ದೇಶದ 8 ಜನ ಮಾಜಿ ನೌಕಾಪಡೆಯ ಸಿಬ್ಬಂದಿಗಳಿಗೂ ಕೂಡ ಕಾರಾಗೃಹ ಶಿಕ್ಷೆಯ ಜೊತೆಗೆ ಅವರಿಗೆ ನೇಣು ಶಿಕ್ಷೆಯನ್ನು ವಿಧಿಸಿದಾಗ ಅವರು ಯಾವ ರೀತಿ ಪಡಬಾರದ ಕಷ್ಟಗಳನ್ನು ಪಟ್ಟರು ಅನ್ನುವುದನ್ನು ಹೇಳಲಿಕ್ಕೂ ಕೂಡ ಅಸಾಧ್ಯವಾದಂಥ ಒಂದು ಮಾತು. ಅದನ್ನು ಮುಂದಿನ ಸಂಚಿಕೆಗಳಲ್ಲಿ ಸಾಧ್ಯವಾದರೆ ನಾನು ಇನ್ನಷ್ಟು ವಿವರವಾಗಿ ತಮಗೆ ತಲುಪಿಸಲಿಕ್ಕೆ ಬರ್ತೀನಿ. ಆಮೇಲೆ ಹೀಗಿರುವಾಗ ಅಲ್ಲಿ ಇರ್ತಕ್ಕಂಥ ಅವರ ಕುಟುಂಬಸ್ಥರು, ಕುಟುಂಬಸ್ಥ ಸದಸ್ಯರು, ತಂದೆ ತಾಯಿಗಳು, ಮಕ್ಕಳು ಹಾಗೂ ಪತ್ನಿಯರು ಕೂಡ ಸಂತಸಗೊಂಡಿರ್ತಾರೆ. ಸಂತಸಗೊಂಡು ಅವರು ಭಾರತ ದೇಶದ ರಾಜತಾಂತ್ರಿಕ ವ್ಯವಸ್ಥೆಗೆ, ರಾಜನೀತಿಗೆ, ಈ ದೇಶದ ಘನತೆವೆತ್ತ ಪ್ರಧಾನಮಂತ್ರಿಗಳಿಗೆ ಕೃತಜ್ಞತೆಗಳನ್ನು ಕೂಡ ಸಲ್ಲಿಸ್ತಾರೆ. ಈ ಸಂದರ್ಭದಲ್ಲಿ ಭಾರತದ ರಾಜನೀತಿಯನ್ನು ನಾವು ಎಷ್ಟು ಕೊಂಡಾಡಿದರೂ ಕೂಡ ಕಡಿಮೆನೇ ಅಂತೇಳಿ ಅವರೆಲ್ಲರೂ ಭಾವಿಸ್ತಾರೆ. ಕೊನೆಗೆ ಏನಾಗ್ತೈತೆ ಅಂತಂದ್ರೆ, ಹೀಗಿರುವಾಗ ಅಲ್ಲಿಯ ಪರಿಸ್ಥಿತಿಯನ್ನು ಕಂಡು ಅಲ್ಲಿ ಅನುಭವಿಸಿರ್ತಕ್ಕಂಥ ಅವರೆಲ್ಲರೂ ಕೂಡ ಭಾರತ ದೇಶಕ್ಕೆ ಒಬ್ಬರನ್ನು ಹೊರತುಪಡಿಸಿ ಉಳಿದ 7 ಜನರು ಕೂಡ ತಾಯ್ನಾಡಿಗೆ ಕಾಲಿಡ್ತಾರೆ, ತಮ್ಮ ಕುಟುಂಬದ ಜೊತೆಗೆ ಬಂದು ಸೇರ್ತಾರೆ. ಆಗ ಅವರಿಗೆ ಆದಂಥ ಸಂತೋಷಕ್ಕೆ ಪಾರವೇ ಇಲ್ಲ ಅನ್ನುವಂಥ ಮನಸ್ಥಿತಿಯನ್ನು ಕೂಡ ಅವರು ಹೊರಹೊಮ್ಮುವಂಥ ಒಂದು ಸಂದರ್ಭಕ್ಕೆ ಸಾಕ್ಷಿ ಆಗ್ತಾರೆ ಅನ್ನುವಂಥ ಮಾತುಗಳು ಕೂಡ ಕೇಳಿಬಂದವು. ಕೊನೆಗೆ ಮೋದಿ ಸರ್ಕಾರ ವಿದೇಶದಲ್ಲಿ ಬಂದಿಯಾಗಿರುವ ನೌಕರರಿಗೆ ಹಾಗೂ ವಿದೇಶದಲ್ಲಿ ಕೆಲಸ ಮಾಡುವಂಥವರಿಗೆ ಹಾಗೂ ವಿದೇಶದಲ್ಲಿ ಸೇವೆ ಸಲ್ಲಿಸುವಂಥವರಿಗೆ ಅವರು ಏನಾದರೂ ತಪ್ಪು ಮಾಡಿದರೆ, ತಪ್ಪಂತೂ ಮೊದಲೇ ಭಾರತೀಯರು ಮಾಡೋದಿಲ್ಲ, ಅದು ಎಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಷಯ. ಆದರೂ ಕೂಡ ಅಲ್ಲಿ ಇಲ್ಲಿ ಎಲ್ಲಾದರೂ ಒಂದು ತಪ್ಪುಗಳು ನಡೆದರೆ ನಡೆಯದಂತೆ ಇರಬೇಕು ಅನ್ನುವಂಥ ಸಂದೇಶವನ್ನು ಕೂಡ ನೀಡಿದ್ದಾರೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಭಾರತ ದೇಶದ ರಾಜತಾಂತ್ರಿಕತೆಯನ್ನು, ರಾಜನೀತಿಯನ್ನು, ರಾಷ್ಟ್ರೀಯ ಹೆಮ್ಮೆಯ ಪ್ರಧಾನಮಂತ್ರಿಗಳನ್ನು ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಕೂಡ ಕೃತಜ್ಞತೆಯಿಂದ ನಾವು ನೆನೆಯಲೇಬೇಕು, ಅವರನ್ನು ಹೊಗಳಲೇಬೇಕು. ಈ ಸಂದರ್ಭದಲ್ಲಿ ಪ್ರತಿಯೊಬ್ಬರೂ ಕೂಡ ಭಾರತದ ಒಂದು ನೆಲ ಯಾವತ್ತೂ ಕೂಡ ಪುಣ್ಯದಿಂದ ಕೂಡಿರ್ತಕ್ಕಂಥ ನೆಲ, ಧರ್ಮದಿಂದ ಬಾಳ್ತಿರ್ತಕ್ಕಂಥ ನೆಲ. ಇಲ್ಲಿ ಹರಿತಿರ್ತಕ್ಕಂಥ ನದಿಗಳಿಗೆ ನಾವು ದೇವತೆಗಳಿಗೆ ಹೋಲಿಸ್ತೀವಿ, ಉಣ್ಣುವಂಥ ಅನ್ನವನ್ನು ಕೂಡ ದೇವತೆಗೆ ಹೋಲಿಸ್ತೀವಿ. ಇಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬ ಮಹಿಳೆಯರನ್ನು ಕೂಡ ನಾವು ದೇವತೆಗೆ ಹೋಲಿಸ್ತೀವಿ. ಇಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಕಲ್ಲಿಗೂ ಕೂಡ ನಾವು ದೇವರ ಕಲ್ಲಿನಲ್ಲಿಯೂ ಕೂಡ ದೇವರನ್ನು ಕಾಣ್ತೀವಿ. ಈ ಸಂದರ್ಭದಲ್ಲಿ ನಾವು ಭಾರತೀಯರು, ಭಾರತೀಯ ಹೆಮ್ಮೆಯ ಪುತ್ರರು, ಮುಂದೆ ಕೂಡ ಒಳ್ಳೆಯ ಸನ್ಮಾರ್ಗದಲ್ಲಿ ನಡೆಯೋಣ, ವಿಶ್ವಕ್ಕೆ ಮಾದರಿಯಾಗೋಣ. ನಮ್ಮ ದೇಶದ ರಾಜತಾಂತ್ರಿಕ ವ್ಯವಸ್ಥೆಗೆ, ಇಲ್ಲಿ ಇರ್ತಕ್ಕಂಥ ರಾಜನೀತಿಗೆ ನಾವು ಕೈ ಜೋಡಿಸೋಣ. ಕೈ ಜೋಡಿಸುವುದರ ಜೊತೆಗೆ ಅದಕ್ಕೆ ನಾವು ಸೆಲ್ಯೂಟ್ ಹೊಡೆಯೋಣ. ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಿಗೂ ಕೂಡ ನಾವು ಕೃತಜ್ಞತೆಗಳನ್ನು ಸಲ್ಲಿಸುವನ್ನು ಮರೆಯದೆ ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸೋಣ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರು ಕೂಡ ನಿಮ್ಮ ನಿಮ್ಮ ಒಂದು ಎಲ್ಲ ಯಾವುದೇ ಮಾರ್ಗದಲ್ಲಿಯೂ ಕೂಡ ನೀವು ತಪ್ಪುಗಳನ್ನು ಮಾಡಬೇಡ್ರಿ. ತಪ್ಪುಗಳು ಮಾಡಿದರೆ ಯಾವತ್ತೂ ಕೂಡ ತಿದ್ದಿಕೊಳ್ಳಲಿಕ್ಕೆ ನಮ್ಮಿಂದ ಸಾಧ್ಯ ಆಗೋದಿಲ್ಲ ಅನ್ನೋದೇನಲ್ಲ, ಸಾಧ್ಯ ಆಗ್ಬೋದು. ಆದರೆ ಆ ಒಂದು ತಪ್ಪುಗಳನ್ನು ಯಾವತ್ತೂ ಕೂಡ ನಾವು ಮಾಡಬಾರ್ದು. ಮತ್ತೊಬ್ಬರಿಗೆ ಮಾದರಿಯಾಗಿ ನಿಲ್ಲುವಂಥ ಕೆಲಸ ಕಾರ್ಯಗಳಲ್ಲಿ ನಮ್ಮನ್ನು ನಾವು ತೊಡಗಿಸಿಕೊಳ್ಬೇಕು. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬ ಭಾರತೀಯರೂ ಕೂಡ ಈ ನಿಟ್ಟಿನಲ್ಲಿ ಬಾಳ್ತಾರೆ, ಬದುಕ್ತಾರೆ, ಇನ್ನೊಬ್ಬರಿಗೆ ಮಾದರಿಯಾಗ್ತಾರೆ, ಮಾರ್ಗದರ್ಶಕರಾಗ್ತಾರೆ ಅನ್ನುವಂಥ ಹಿತೋಪದೇಶದೊಂದಿಗೆ ಇವತ್ತಿನ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸಿ ನಾಳಿನ ಸಂಚಿಕೆಯೊಂದಿಗೆ ತಮ್ಮ ಜೊತೆಗೆ ಹಾಜರಾಗ್ತೀನಿ. ಅಲ್ಲಿಯವರೆಗೂ ನನ್ನ ನಮಸ್ಕಾರ, ನಮಸ್ಕಾರ, ನಮಸ್ಕಾರ.